ನಮಸ್ತೆ ಎಲ್ಲರಿಗೂ, Sushi's Kitchen ಸ್ವಾಗತ. ನಾನಿವತ್ತು ಎಳ್ಳಿಕಾಯಿಯಿಂದ ಸಾರು ಮಾಡ್ತಾ ಇದ್ದೀನಿ, ಮತ್ತೆ ಉಪ್ಪಿನಕಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ನಾನಿವತ್ತು ಎಳ್ಳಿಕಾಯಿ ತಗೊಂಡಿದ್ದೀನಿ, ಉಪ್ಪಿನಕಾಯಿ ಮತ್ತೆ ಎಳ್ಳಿಕಾಯಿ ಸಾರು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಬೋದು, ನಮ್ಮ ಮಲೆನಾಡಲ್ಲಿ ಕೊಡಗಲ್ಲೆಲ್ಲ ಇದು ತುಂಬಾ ಫೇಮಸ್ ಆದ ಉಪ್ಪಿನಕಾಯಿ ಮತ್ತೆ ಎಳ್ಳಿಕಾಯಿ ಸಾರು. ಬಾಣಂತಿಯರಿಗೂ ಕೊಡ್ತಾರೆ ಇದನ್ನ. ಹಾಗೆ ಎಲ್ಲರೂ ಮಾಡಿ ತಿಂದ್ರೆ ಇದು ಪಿತ್ತಕ್ಕೆಲ್ಲ ತುಂಬಾ ಒಳ್ಳೇದು ಆರೋಗ್ಯಕ್ಕೆ. ಈಗ ಹೇಗ್ ಮಾಡೋದು ನೋಡ್ಕೊಳ್ಳೋಣ. ಫಸ್ಟಿಗೆ ನಾನು ಒಂದು ಮಿಕ್ಸಿಂಗ್ ಬೌಲ್ ಅನ್ನು ತಗೊಂಡಿದ್ದೀನಿ. ನಾನು ಗ್ಲಾಸ್ ಬೌಲ್ ಅನ್ನು ತಗೊಂಡಿದ್ದೀನಿ. ನೀವು ಪಿಂಗಾಣಿ ಅಥವಾ ಗಾಜಿಂದ ಹೆಚ್ಚು ಯೂಸ್ ಮಾಡಿ ಉಪ್ಪಿನಕಾಯಿ ಮಾಡುವಾಗ, ಅಲ್ಯೂಮಿನಿಯಂ ಮತ್ತೆ ಸ್ಟೀಲ್ ಯೂಸ್ ಮಾಡಕ್ ಹೋಗ್ಬೇಡಿ. ನಾನು ಕಟ್ ಮಾಡ್ಕೊಂಡು ಹಾಕೊಳ್ಳೋ ಮೊದಲೇ ಸ್ವಲ್ಪ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ. ನೀವು ಕಲ್ಲುಪ್ಪಾದ್ರೂ ಹಾಕೋಬಹುದು, ನಾನಿಲ್ಲಿ ಪುಡಿ ಉಪ್ಪು ತಗೊಂಡಿದ್ದೀನಿ. ಎಳ್ಳಿಕಾಯಿಯನ್ನು ಈ ತರ ಕಟ್ ಮಾಡ್ಕೊಳ್ಳೋಣ ಫಸ್ಟ್. ಇದರ ಬೀಜ ಜಾಸ್ತಿ ಇರುತ್ತೆ ಎಳ್ಳಿಕಾಯಿಯಲ್ಲಿ, ಸೊ ಹಾಗಾಗಿ ನೀವು ಬೀಜ ತಗೊಳ್ಳಿ. ಹೀಗೆ ಹಿಂಡ್ಕೊಂಡ್ರು ಬರುತ್ತೆ, ಅದರ ರಸ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಈ ತರ ನೋಡ್ಕೊಂಡು ತಗೊಳ್ಳಿ. ನೀವು ಉದ್ದ ಉದ್ದಕ್ಕಾದ್ರೂ ಕಟ್ ಮಾಡ್ಕೋಬಹುದು. ನಿಮಗೆ ಯಾವ ಆಕಾರದಲ್ಲಿ ಬೇಕು ಆ ಆಕಾರದಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡುವಾಗ ಬೀಜ ಸಿಕ್ಕಿದ್ರೆ ಸೈಡಿಗೆ ತಕೊಳ್ಳಿ ನೀವು. ಎಲ್ಲ ಎಳ್ಳಿಕಾಯಿನೂ ಇದೇ ತರ ತಗೊಳ್ಳಿ. ನಾನೊಂದು ಐದು ಎಳ್ಳಿಕಾಯಿ ತಗೊಂಡು ಇವತ್ತು ಉಪ್ಪಿನಕಾಯಿ ಮಾಡ್ಕೊಳ್ತಾ ಇದ್ದೀನಿ. ಐದು ಎಳ್ಳಿಕಾಯಿನ ನಾ ಈ ತರ ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕೊಂಡಿದ್ದೀನಿ. ಕೆಳಗಡೆ ಸ್ವಲ್ಪ ಉಪ್ಪು ಪೌಡರ್ ಹಾಕೊಂಡಿದ್ದೀನಿ. ಇವಾಗ ಮತ್ತೆ ಸ್ವಲ್ಪ ಉಪ್ಪು ಪೌಡರ್ ಹಾಕೊಳ್ತೀನಿ. ಸ್ವಲ್ಪ ಅರಿಶಿನ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಖಾರಕ್ಕೆ ಅಚ್ಚ ಖಾರದ ಪೌಡರ್ನು ಹಾಕೊಳ್ತಾ ಇದ್ದೀನಿ. ಒಂದು ಎರಡು ಚಮಚ ಬೇಕಾಗುತ್ತೆ, ಆಮೇಲೆ ನೋಡ್ಕೊಂಡು ಹಾಕೊಳ್ಳೋಣ. ಈಗ ಇದನ್ನ ಹಾಗೆ ಇಟ್ಬಿಡೋಣ. ಮಸಾಲೆ ಹುರ್ಕೊಂಡು ಏನೇನ್ ಮಸಾಲೆ ಬೇಕು ಅಂತ ನೋಡೋಣ. ಸ್ವಲ್ಪ ಎಳ್ಳಿಕಾಯಿ ಉಪ್ಪಿನಕಾಯಿಗೆ ಮಸಾಲೆ ಹುರ್ಕೊಳ್ಳೋಣ. ನಾನೊಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ ತಗೊಳ್ತಾ ಇದ್ದೀನಿ. ನಾನು ಐದು ಎಳ್ಳಿಕಾಯಿಗೆ ಅಳತೆ ತೋರಿಸ್ತಾ ಇದ್ದೀನಿ. ಒಂದು ಎರಡು ಚಮಚ ಜೀರಿಗೆಯನ್ನು ಹಾಕೊಳ್ತಾ ಇದ್ದೀನಿ.
ಸ್ವಲ್ಪ ಇಂಗನ್ನು ತಗೊಂಡಿದ್ದೀನಿ, ಎರಡು ಗಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಸಾಸಿವೆ ಎಣ್ಣೆ ಸಿಕ್ಕಿಲ್ಲ, ಹಾಗಾಗಿ ಮಾಮೂಲಿ ಅಡುಗೆಗೆ ಬಳಸುವ ಎಣ್ಣೆನೇ ನಾನು ಯೂಸ್ ಮಾಡ್ತೀನಿ. ಇದನ್ನೀಗ ಹುರ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ ಸಾಸಿವೆ ಮತ್ತೆ ಜೀರಿಗೆಯನ್ನ. ಸಾಸಿವೆ ಮತ್ತೆ ಜೀರಿಗೆ ತುಂಬಾ ಕಪ್ಪಾಗಿ ಹುರ್ಕೊಳ್ಳೋದೇನು ಬೇಕಾಗಿಲ್ಲ, ಇಷ್ಟು ಚಟಪಟ ಅಂದ್ರೆ ಸಾಕು. ಇದನ್ನೀಗ ತಣ್ಣಗಾದ್ಮೇಲೆ ಪೌಡರ್ ಮಾಡ್ಕೊಳ್ಳೋಣ. ಉಪ್ಪಿನಕಾಯಿಗೆ ಒಗ್ಗರಣೆ ಮಾಡ್ಕೊಳ್ಳೋಕೆ ನಾನು ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಇದೆ. ಎಣ್ಣೆ ಬಿಸಿ ಆಗಿದೆ. ಸ್ವಲ್ಪ ಸಾಸಿವೆಯನ್ನು ಹಾಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿಯನ್ನು ಹಾಕೊಳ್ತಾ ಇದ್ದೀನಿ, ಇಂಗನ್ನು ನಾನು ಒಗ್ಗರಣೆಗೆ ಹಾಕೊಳ್ತಾ ಇದ್ದೀನಿ. ಉಪ್ಪಿನಕಾಯಿಯನ್ನು ಚಂದ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ತಣ್ಣೀರು ಎಲ್ಲ ಮುಟ್ಟಿಸೋ ಹಾಗೆ ಇಲ್ಲ. ಮರದ ಸ್ಪೂನ್ ಇದ್ರೆ ಹಾಕೊಂಡ್ರೆ ತುಂಬಾ ಒಳ್ಳೇದು ಸ್ಟೀಲ್ಗಿಂತನೂ. ಚಂದ ತಿರುಗಿಸ್ಕೊಂಡು ಸಾಸಿವೆ ಮತ್ತೆ ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ ಹುರಿದು, ಅದನ್ನು ಹಾಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆಯನ್ನು ಹಾಕೊಳ್ತಾ ಇದ್ದೀನಿ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಹೊರಗಡೆ ಇಟ್ಟರೆ ಒಂದು ಎಂಟು ದಿವಸ ಇಡ್ಬೋದು ಅಷ್ಟೇನೆ. ಫ್ರಿಜ್ಜಲ್ಲಾದರೆ ಒಂದೆರಡು ತಿಂಗಳು ಇಡ್ಬೋದು, ಹಾಳಾಗಲ್ಲ. ಹೊರಗಡೆ ಇಟ್ಟರೆ ಬೇಗ ಹಾಳಾಗುತ್ತೆ ಇದು, ಅದೊಂದು ಗಮನದಲ್ಲಿರಲಿ. ಸ್ವಲ್ಪ ಸ್ವಲ್ಪನೇ ಬೇಕಾದಾಗ ಮಾಡ್ಕೊಳ್ಳಿ ನಿಮಗೆ ಎಳ್ಳಿಕಾಯಿ ಸಿಕ್ತಾಗ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮಾತ್ರ ಇದು. ಪಿತ್ತ ಇದ್ದವರೆಲ್ಲ ತಿಂದರೆ ತುಂಬ ಒಳ್ಳೆಯದಾಗುತ್ತೆ. ಚಂದ ತಿರುಗಿಸಿ ಸೈಡಿಗೆ ಇಡೋಣ. ಒಂದು ಗಾಜಿನ ಜಾರಿಗೆ ಇದನ್ನು ತುಂಬಿಸಿ ಟೈಟ್ ಮುಚ್ಚಳ ಹಾಕಿ ಇಡೋಣ. ಎಳ್ಳಿಕಾಯಿ ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ಒಂದು ಗ್ಲಾಸ್ ಜಾರಿಗೆ ತುಂಬಿಸ್ಕೊಳ್ಳೋಣ. ಗ್ಲಾಸ್ ಜಾರಾದರೂ ಆಗುತ್ತೆ, ಭರಣಿ ಆದರೂ ಆಗುತ್ತೆ, ತುಂಬಿಸ್ಕೊಳ್ಳಿ ನೀವು. ಎಳ್ಳಿಕಾಯಿ ಸಾಂಬಾರು ಮಾಡ್ಕೊಳ್ಳೋಕ್ಕೆ ಎಳ್ಳಿಕಾಯನ್ನು ಮೇಲೆ ಈ ಥರ ಸಿಪ್ಪೆ ಎಲ್ಲ ಚಂದ ತಕ್ಕೊಳ್ಬೇಕು, ಮತ್ತೆ ಸಾರು ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆ ಇದ್ರೆ ಅಷ್ಟು ಚೆನ್ನಾಗಾಗಲ್ಲ, ಹಾಗಾಗಿ ಸಿಪ್ಪೆ ತಗೊಂಡು ಮಾಡ್ಕೊಳ್ಳೋಣ. ನಾನೊಂದು ನಾಲ್ಕು ಎಳ್ಳಿಕಾಯಿಯನ್ನು ತಗೊಂಡಿದ್ದೀನಿ ಸಾಂಬಾರಿಗೆ. ಈ ಥರ ಸಿಪ್ಪೆ ತಗೊಳ್ಳೋಣ ಎಳ್ಳಿಕಾಯಿಯಲ್ಲಿ. ಎಳ್ಳಿಕಾಯಿ ಸಾರು ಮಾಡ್ಕೊಳ್ಳೋಕ್ಕೆ ಎಳ್ಳಿಕಾಯಿಯನ್ನು ಕಟ್ ಮಾಡ್ಕೊಳ್ಳೋಣ. ಈ ಥರ ಉದ್ದ ಉದ್ದ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಳ್ಳಿ. ಇದರ ಬೀಜನೆಲ್ಲ ತಕ್ಕೋಬೇಕು ಮಾತ್ರ. ಎಲ್ಲ ಎಳ್ಳಿಕಾಯಿಯನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ.
ಈ ಎಳ್ಳಿಕಾಯಿ ಸಾರನ್ನ ಸ್ವಲ್ಪ ಬೆಲ್ಲ ಹಾಕಿ ಮಾಡ್ಕೊಳ್ತೀನಿ, ತುಂಬ ಸೂಪರ್ ಆಗಿರುತ್ತೆ. ಆವಾಗ ಅಷ್ಟು ಕಹಿ ಇರಲ್ಲ. ಫೈನಲ್ ಆಗಿ ನಾಲ್ಕು ಎಳ್ಳಿಕಾಯಿನ ಈ ಥರ ಸಿಪ್ಪೆ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಸಾರು ಮಾಡ್ಕೊಳ್ಳೋಣ. ಎಳ್ಳಿಕಾಯಿ ಸಾರು ಮಾಡೋಕ್ಕೆ ಒಂದು ಮಣ್ಣಿನ ಪಾತ್ರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಬಿಸಿ ಆಗಲಿ. ಒಂದು ಮೂರು ಚಮಚ ಎಣ್ಣೆ ಹಾಕೊಂಡಿದ್ದೀನಿ ನಾನು. ಎಣ್ಣೆ ಬಿಸಿಯಾಗಿದೆ. ಒಂದು ಚಮಚ ಸಾಸಿವೆಯನ್ನು ಹಾಕೊಳ್ತಾ ಇದ್ದೀನಿ. ಎರಡು ಗಡ್ಡೆ ಬೆಳ್ಳುಳ್ಳಿಯನ್ನು ಕುಟ್ಟಿ ಇಟ್ಕೊಂಡಿದೆ, ಅದನ್ನು ಕೂಡ ಹಾಕಿ ಚೆಂದ ಫ್ರೈ ಮಾಡ್ಕೊಳ್ತೀನಿ. ಬೆಳ್ಳುಳ್ಳಿ ಚಂದ ಬ್ರೌನ್ ಕಲರ್ ಆಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಚಂದ ಫ್ರೈ ಆಗಿದೆ. ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡ ಎಳ್ಳಿಕಾಯಿ ಪೀಸಸ್ ಅನ್ನು ಹಾಕೊಳ್ತಾ ಇದ್ದೀನಿ. ಎಳ್ಳಿಕಾಯಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ವಲ್ಪ ನೀರು ಹಾಕೊಂಡು ಬೇಯಿಸ್ಕೊಳ್ಳೋಣ. ಒಂದು ಅರ್ಧ ಕಪ್ಪಷ್ಟು ಹಾಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಹಾಕೊಳ್ತಾ ಇದ್ದೀನಿ ನಾನು. ಒಂದು ಅರ್ಧ ಚಮಚ ಅರಿಶಿನ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಅಚ್ಚ ಖಾರದ ಪೌಡ್ರನ್ನು ಹಾಕೊಳ್ತೀನಿ. ಚಂದ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಳೋಣ. ಚಂದ ಬೇಯಿಸ್ಕೊಳ್ಳೋಣ. ಬೇಗ ಬೆಂದೋಗುತ್ತೆ ಇದು ಸಿಪ್ಪೆ ತೆಗ್ದಿರೋದ್ರಿಂದ. ಒಂದು ಚಮಚ ಕೊತ್ತಂಬರಿ ಪೌಡ್ರನ್ನು ಹಾಕೊಳ್ತೀನಿ. ಒಂದು ಚಮಚ ಜೀರಿಗೆ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಒಂದೆರಡು ಚಮಚ ಬೆಲ್ಲ ಪೌಡ್ರನ್ನು ಹಾಕೊಳ್ತೀನಿ. ಎರಡರಿಂದ ಮೂರು ಚಮಚ ಹಾಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಕುದಿಯಲು ಬಿಡೋಣ. ಎಳ್ಳಿಕಾಯಿ ಚೆಂದ ಸಾಫ್ಟಾಗಿ ಬೇಯಬೇಕು, ಅವಾಗಲೇ ಚೆನ್ನಾಗಾಗುತ್ತೆ ಸಾರು. ಫೈನಲ್ ಆಗಿ ಎಳ್ಳಿಕಾಯಿ ಸಾರು ರೆಡಿಯಾಗಿದೆ. ಈ ಥರ ಇದೆ, ನೀವು ನೋಡ್ಬೋದು. ಟ್ರೈ ಮಾಡಿ ನೀವು ನಿಮ್ಮ ಮನೇಲಿ ಒಂದ್ಸರಿ, ತುಂಬಾ ಸೂಪರ್ ಆಗಿರುತ್ತೆ ಇದು. ಫೈನಲ್ ಆಗಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಎಳ್ಳಿಕಾಯಿ ಸಾರು ಕೂಡ ರೆಡಿಯಾಗಿದೆ. ಸರ್ವ್ ಮಾಡ್ಕೊಳ್ಳೋಣ ಈಗ.
ನಾಲ್ಕು ಎಳ್ಳಿಕಾಯಲ್ಲಿ ಇಷ್ಟು ಸಾರು ರೆಡಿಯಾಗಿದೆ. ಫೈನಲ್ ಆಗಿ ಎಳ್ಳಿಕಾಯಿಯಿಂದ ಸಾರು ಮತ್ತೆ ಉಪ್ಪಿನಕಾಯಿ ರೆಡಿ ಆಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಪಿತ್ತಕ್ಕೆ ಸಹ ಇದನ್ನ ಯಾವ ರೀತಿಯಲ್ಲಾದ್ರೂ ಮಾಡ್ಕೊಂಡು ತಿಂದ್ರೆ ಇದು ತುಂಬಾ ಒಳ್ಳೇದಾಗುತ್ತೆ. ಹಾಗೇನೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಹೊಸ ವಿಡಿಯೋ ಜೊತೆ ಸಿಗ್ತೇನೆ. Thank you.